ಆತ್ಮೀಯ ನಮಸ್ಕಾರ ಎಲ್ಲರಿಗೂ. ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ಬರಕಾತಹು. ಬಂಧುಗಳೇ, ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮದ ಹಜರತ್ ಪೀರ್ ಹಬೀಬ್ ಶಾವಲಿ ಬಾಬಾರ ಸಂದಲ್ ಹಾಗೂ ಉರ್ಸ್ ಕಾರ್ಯಕ್ರಮ ಶುಕ್ರವಾರ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆ ಸಂದಲ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಶನಿವಾರ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಉರ್ಸ್ ಕಾರ್ಯಕ್ರಮವನ್ನು ಗುರು ಹಿರಿಯರ ಒಂದು ಮಾರ್ಗದರ್ಶನದೊಳಗೆ ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ಈ ಹಜರತ್ ಪೀರ್ ಹಬೀಬ್ ಶಾವಲಿ ಬಾಬಾರ ಒಂದು ಇತಿಹಾಸ ಏನಂತಂತಂದ್ರೆ, ಇವರು ಮಕ್ಕಾ ಮದೀನದಿಂದ ಬಂದಂಥ ಸೂಫಿ ಸಂತರು. ಇವರೆಲ್ಲ ಮಾನವ ಕುಲಕ್ಕಾಗಿ ಹಗಲಿರುಳು ಶ್ರಮಿಸಿದಂಥವರು. ಇವರು ಪವಾಡ ಪುರುಷರು, ಇವರೆಲ್ಲ ತಪಸ್ವಿಗಳು ಅಂತ ಹೇಳಿ ನಾವು ಐದು ನೂರು ಇತಿಹಾಸ ಹೊಂದಿದಂಥ ಈ ದರ್ಗಾ ಇದೆ ಅಂತ ಹೇಳಿ ನಾವು ಈ ಹಿಂದೆ ಹಿರಿಯರು ಹೇಳಿದಂಥ ಒಂದು ಮಾತುಗಳನ್ನು ನಾವು ಕೇಳಿ ತಿಳ್ಕೊಂಡಿದ್ದೀವಿ. ಅಂಥ ಮಹಾತ್ಮರ ಒಂದು ಪುಣ್ಯತಿಥಿ ಅಂಗವಾಗಿ ನಾವು ಉರುಸನ್ನ ಉರುಸನ್ನ ಮಾಡ್ತಾ ಬಂದಿದ್ದೀವಿ. ಬಂಧುಗಳೇ, ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆವಾದಂಥ ಇದೊಂದು ಕೊಂಡಿ, ಹಿಂದೂ ಮುಸ್ಲಿಂ ಅವರ ಬೆರೆಸುವಂಥ ಒಂದು ಕೊಂಡಿಯಾಗಿದೆ. ಇಲ್ಲಿ ಅತಿ ಹೆಚ್ಚು ಈ ದರ್ಗಾಕ್ಕೆ ನಡ್ಕೋರು ಯಾರಪ್ಪ ಅಂತಂದ್ರೆ ನಮ್ಮ ಲಿಂಗಾಯತ್ ಸಮಾಜದವರು ಅತಿ ಹೆಚ್ಚು ನಡ್ಕೋತಾರೆ, ಅತಿ ಹೆಚ್ಚು ಗೌರವಿಸ್ತಾರೆ. ಅದಕ್ಕಾಗಿ ಇದೊಂದು ಭಾವೈಕ್ಯತೆಯಾದಂಥ ದರ್ಗಾ ಅಂತ ಹೇಳಕ ನನಗೂ ಕೂಡ ಹೆಮ್ಮೆ ಅನಿಸ್ತದೆ. ನಾವು ಕೂಡ ಇದನ್ನು ಇಪ್ಪತ್ತು ವರ್ಷದ ಹಿಂದಿನಿಂದ ನೇತೃ ನಾವೇ ನೇತೃತ್ವ ಇಟ್ಟುಕೊಂಡ ಇದನ್ನ ಸಾಕಷ್ಟು ನಾವು ಇಲ್ಲೇ ಅದ್ದೂರಿಯಾಗಿ ಮಾಡ್ಕೊಂತ ಬಂದಿದ್ದೀವಿ. ನಮ್ಮ ನಾಳೆ ಇವತ್ತು ಶುಕ್ರವಾರ ನಮ್ಮ ಮನೆಯಿಂದ ಅಂತಂದ್ರೆ ಹಬೀಬ್ ಹಬೀಬ್ ಸಾಬ್ ಸುಲೇದಾರ್ ಇವರ ಮನೆಯಿಂದ ಸಂದಲ್ ಅಂದ್ರೆ ಗಂಧ ಹೊರಡುತ್ತೆ. ಪ್ರಮುಖ ಬೀದಿಗಳಲ್ಲಿ, ಅಂಬಡಗಟ್ಟಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬೆಳಗ್ಗೆ ಐದು ಗಂಟೆಗೆ ಹಬೀಬ್ ಶಾಲಿ ಬಾಬಾರ ಗದ್ದಿಗೆಗೆ ಗಂಧವನ್ನು ಸಮರ್ಪಣೆ ಮಾಡ್ತೀವಿ. ಹಾಗೆ ನಾಳೆ ಶನಿವಾರ ಹನ್ನೆರಡನೇ ತಾರೀಕಿಗೆ ಸಂಜೆ ಹತ್ತು ಗಂಟೆಗೆ ಸುಪ್ರಸಿದ್ಧ ಕವಾಲಿ ಗಾಯಕರಿಂದ ಕವಾಲಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಯಾರು ಭಾಗವಹಿಸ್ತಾರೆ ಕವಾಲಿ ಗಾಯಕರು ಅಂತಂದ್ರೆ ಇಂಚಲ ಕರಂಜಿಯ ಆ ಚೋಟಿ ಶಬನಮ್ ಅವರು ಕವಾಲಿ ಗಾಯಕರು ಬರ್ತಾ ಇದ್ದಾರೆ. ಅದೇ ರೀತಿ ರಾಣೆಬೆನ್ನೂರಿನ ಅರ್ಮಾನ್ ಜಾವೀದ್ ಅನ್ನೋರು ಬರ್ತಾ ಇದ್ದಾರೆ. ಇವರಿಂದ ಹಿಂದಿ ಹಾಗೂ ಕನ್ನಡ ಕವಾಲಿ ಒಂದು ಮುಕಾಬ್ಲ ನಡೀತಾ ಇದೆ. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಇದು ಯಾರ ದಿವ್ಯ ಸಾನ್ನಿಧ್ಯದೊಳಗೆ ಕಾರ್ಯಕ್ರಮ ನಡೀತದಪ್ಪ ಅಂತಂದ್ರೆ ಕಿತ್ತೂರಿನ ರಾಜವಂಶ ಸಂಸ್ಥಾನದ ಕಲ್ಮಠದ ಅಜ್ಜವರಾದಂಥ ರಾಜ ಮಡವಾಳ ರಾಜಯೋಗೀಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ನಾವು ಕೂಡ ಅವರ ಸಾನ್ನಿಧ್ಯದೊಳಗೆ ಮಾಡ್ಕೊಂತ ಬಂದಿದ್ದೀವಿ. ಅವರು ಕೂಡ ನಾಳೆ ಆಗಮಿಸಲಿದ್ದಾರೆ. ಹಾಗೂ ದತ್ತಿ ಧಾರ್ಮಿಕ ಇಲಾಖೆಯ ನಿರ್ದೇಶಕರು ಹಾಗೂ ಬೈಲಹೊಂಗಲ ಆರಾಧ್ಯ ಮಠದ ಪೂಜ್ಯರಾದಂಥ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರೀಜಿ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೂ ನಮ್ಮ ಮುಸ್ಲಿಂ ಧರ್ಮದ ಗುರುಗಳಾದಂಥ ಇಕ್ಬಾಲ್ ಅಹಮದ್ ಸಿದ್ಕಿ ಅವರು ಹಾಗೂ ಹೊನ್ನಾಪುರದ ದರ್ಗಾದ ಆ, ಪೂಜ್ಯರಾದ ಪೂಜ್ಯರು ಮೌ- ಮೌಲ್ವಿಗಳು ಕೂಡ ಬರ್ತಾರೆ, ಅನೇಕ ಮೌಲ್ವಿಗಳು ಕೂಡ ಬರ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ಈ ಪವಿತ್ರವಾದಂಥ ಈ ಹಬೀಬ್ ಶಾವಲಿ ಬಾಬರ ಒಂದು ಪುಣ್ಯತಿಥಿಯ ಅಂಗವಾಗಿ ಉರುಸ್ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೇನೆ. ಅಂಬಡಗಟ್ಟಿ ಗುರು ಹಿರಿಯರಲ್ಲಿ, ಯುವಕರಲ್ಲಿ ವಿನಂತಿ ಮಾಡ್ಕೋದೆ ಅಂತಂದ್ರೆ, ಪ್ರತಿ ವರ್ಷ ತಾವು ಯಾವ ರೀತಿ ಸಹಾಯ ಸಹಕಾರವನ್ನ ತನುಮನ ಧನದಿಂದ ತಾವು ನೀಡಿದಿರಿ, ಈ ವರ್ಷ ಕೂಡ ನೀಡಿ ಆ, ಹಬೀಬ್ ಶಾಲಿ ಬಾಬರ ಉರುಸನ್ನು ಅದ್ದೂರಿಯಾಗಿ ನಡೆಸಲಿಕ್ಕೆ ತಾವು ಕೂಡ ಎಲ್ಲರೂ ಕೂಡ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ವಿನಂತಿ ಪೂರ್ವಕವಾಗಿ ಹಬೀಬ್ ಶಾಲಿ ಉರುಸ್ ಕಮಿಟಿ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.